ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರಂ ಮೇಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕೌಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಕಳೆದ ಸಂಚಿಕೆಯಲ್ಲಿ ಈ ವಾರಗಳ ಫಲಗಳು ಅಂತಕ್ಕಂಥ ವಿಚಾರವಾಗಿ ಮಾತನಾಡ್ತಾ ಇದ್ದೆ. ಆದಿತ್ಯವಾರದಿಂದ ಹಿಡಿದು ಬೃಹಸ್ಪತಿ ವಾರ, ಗುರುವಾರದವರೆಗೂ ಸಹಿತ ಆ ಫಲಗಳನ್ನು ಹೇಳಾಗಿದೆ. ಇಂದಿನ ಸಂಚಿಕೆಯಲ್ಲಿ ನಾವು ಶುಕ್ರವಾರ ಜನನ ಆಗಿರತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರದ ಕುರಿತು ಒಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಶುಕ್ರವಾರದಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿ ಇರುತ್ತೆ ಕೇಳಿದ್ರೆ, ಈ ವ್ಯಕ್ತಿಗಳು ಹುಟ್ಟುತ್ತಾನೆ ಶ್ರೇಷ್ಠರಾಗಿರ್ತಾರೆ. ಶ್ರೇಷ್ಠ ಕಾರ್ಯವನ್ನು ಮಾಡ್ತಕ್ಕಂಥವ್ರು, ಶ್ರೇಷ್ಠ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥವ್ರು, ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥವ್ರು, ಶ್ರೇಷ್ಠರಲ್ಲಿ ಶ್ರೇಷ್ಠ ಆಗ್ತಕ್ಕಂಥವ್ರು. ಅಂದರೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಮಾರ್ಗವನ್ನು ಹಿಡಿದ್ರೆ ಅದಕ್ಕೆ ಪರಿಪೂರ್ಣವಾದಂತಹ ಫಲ ಸಿಗೋರು ಕೂಡ ಇವ್ರು ಬಿಡೋದಿಲ್ಲ. ಮತ್ತೆ ಸಮಾಜದಲ್ಲೂ ಅಷ್ಟೇ ಎಲ್ಲ ಜನರ ಜೊತೆಗೆ ಅತ್ಯಂತ ವಿನಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಡ್ಕೊಳ್ತಕ್ಕಂಥದ್ದು, ವಿನಯದಿಂದ ಮಾತನಾಡ್ತಕ್ಕಂಥದ್ದು, ಹಾಗೂ ನೋಡ್ಲಿಕ್ಕೆ ತುಂಬಾ ಆಕರ್ಷಕರಾಗಿರ್ತಾರೆ. ಅಂದ್ರೆ ನೋಡ್ಲಿಕ್ಕೆ ಸುಂದರವಾಗಿರ್ತಕ್ಕಂಥವ್ರು, ಜನರನ್ನ ಆಕರ್ಷಣೆ ಮಾಡ್ತಕ್ಕಂಥವ್ರು ಆಗಿರ್ತಾರೆ. ಹಾಗೂ ಏನು ಕೇಳಿದ್ರೆ, ಈ ವ್ಯಕ್ತಿಗಳು ಯಾವ್ದಾದ್ರು ಕೆಲಸವನ್ನ ಹಿಡಿದ್ರೆ ಅದನ್ನ ಪರಿಪೂರ್ಣವಾಗಿ ಮತ್ತೆ ಸತ್ಯದ ಹಾದಿಯಲ್ಲಿ ಮಾಡ್ತಕ್ಕಂಥವ್ರು, ಯಾವುದೇ ರೀತಿ ಅಪಮಾರ್ಗಗಳನ್ನ ಮಾಡೋದಿಲ್ಲ, ಸತ್ಯದ ಹಾದಿಯಲ್ಲೇ ಹೋಗ್ತಕ್ಕಂಥವ್ರು. ಹಾಗೂ ಮಾಡ್ತಕ್ಕಂಥ ಕೆಲಸವನ್ನ ಶ್ರದ್ಧೆಯಿಂದ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥವ್ರು ಅಂತ ಹೇಳ್ತಾರೆ. ಈ ವ್ಯಕ್ತಿಗಳು ಹೆಚ್ಚು ಹೆಚ್ಚಾಗಿ ಏನು ಕೇಳಿದ್ರೆ ಶುಭ್ರವಾಗಿರ್ತಕ್ಕಂಥ ವಸ್ತ್ರಗಳನ್ನ ಧಾರಣೆ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗೂ ಅದರಲ್ಲೂ ಬಿಳಿ ಬಣ್ಣ, ಇನ್ನು ವೈಟ್ ಬಟ್ಟೆ ಅಂತ ಏನು ಹೇಳ್ತೀರಿ, ಆ ಬಿಳಿ ವಸ್ತ್ರವನ್ನ ಧಾರಣೆ ಮಾಡೋದಕ್ಕೆ ತುಂಬಾ ಆಸಕ್ತಿದಾಯಕರಾಗಿರ್ತಾರೆ. ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಅವರಿಗೆ. ಮತ್ತೇನು ಕೇಳಿದ್ರೆ ಸುಗಂಧ ದ್ರವ್ಯಗಳನ್ನ, ಸುಗಂಧ ಪುಷ್ಪಗಳನ್ನ ಕಂಡ್ರೆ ತುಂಬಾ ಇವರಿಗೆ ಪ್ರೀತಿ ಇರ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ಅಲಂಕಾರಿಕ ವಿಚಾರಗಳಲ್ಲಿ ಅಂದ್ರೆ ಶಿಸ್ತು ಅಂತಕ್ಕಂಥದ್ದು, ಮತ್ತೆ ಕ್ಲೀನಿಂಗ್, ಸ್ವಚ್ಛತೆ ಅಂತಕ್ಕಂಥದ್ದು ಯಥೇಚ್ಛವಾಗಿ ಇದನ್ನ ಇವರು ಫಾಲೋ ಮಾಡ್ತಕ್ಕಂಥವ್ರು. ಅಂದ್ರೆ ಇದನ್ನ ಜೀವನದಲ್ಲಿ ಅನುಕರಣೆ ಮಾಡ್ತಾರೆ, ಅಳವಡಿಸ್ಕೊಂಡಿರ್ತಾರೆ. ಹಾಗೂ ಶಿಸ್ತಿನ ಒಂದು ಮಾರ್ಗದಲ್ಲಿ ಹೋಗೋದ್ರಿಂದವ ಇವರ ಕೆಲಸಗಳು ಎಲ್ಲವೂ ಸಹಿತ ಅನುಕೂಲವಾಗ್ತಕ್ಕಂಥದ್ದು. ಹಾಗೂ ಆ ಶಿಸ್ತನ್ನು ಯಾರು ನೋಡ್ತಾರೋ ಆ ವ್ಯಕ್ತಿಗಳು ಇವುಗಳಿಗೆ ಗೌರವವನ್ನು ಕೊಡ್ತಾರೆ, ಇವರಿಗೆ ಗೌರವವನ್ನು ಕೊಡ್ತಾರೆ. ಹೀಗಾಗಿ ಸಮಾಜದಲ್ಲಿ ಈ ವ್ಯಕ್ತಿಗಳು ಏನಾಗುತ್ತೆ ಕೇಳಿದ್ರೆ ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಾನ, ಗೌರವ, ಇವರ ಶಿಸ್ತನ್ನು ನೋಡಿ, ಇವರೊಂದು ಆಕರ್ಷಕವಾದಂಥ ಮಾತುಗಳನ್ನು ನೋಡಿ, ವಿನಯವನ್ನು ನೋಡಿ ಏನಾಗುತ್ತೆ ಕೇಳಿದ್ರೆ ಜನರು ಇವ್ರನ್ನ ಹೆಚ್ಚು ಹೆಚ್ಚಿಗೆ ಏನ್ ಮಾಡ್ತಾರೆ ಕೇಳಿದ್ರೆ ನಂಬುತ್ತಾರೆ ಅಂತಕ್ಕಂಥದ್ದು ಇದೆ. ಹೀಗೆ ಈ ಒಂದು ಶುಕ್ರವಾರ ಹುಟ್ಟಿರ್ತಕ್ಕಂಥವರ ಫಲ ಈ ರೀತಿಯಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಶನಿವಾರ ಹುಟ್ಟಿರ್ತಕ್ಕಂಥವರ ಒಂದು ಫಲಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರದ ಕುರಿತು ಖಂಡಿತವಾಗಲೂ ತಿಳಿಸ್ಕೊಡ್ತೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ sanatana 95 ಚಾನಲ್ನಲ್ಲಿ ನಮ್ಮ sanatana ಧರ್ಮದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಮಾತ್ರ ನಾವು ಮಾತಾಡ್ತೀವಿ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಸಂಸ್ಕಾರ. ಆ ಸಂಸ್ಕಾರವನ್ನ ಮಕ್ಕಳಿಗೆ ನೀಡಿದಲ್ಲಿ ಖಂಡಿತವಾಗಲೂ ಕೂಡ ಅವರು ನಮ್ಮ ನಮ್ಮ ಧರ್ಮದ ರಕ್ಷಣೆಗೆ ನಿಂತೇ ನಿಂತುಕೊಳ್ತಾರೆ ಅಂತಕ್ಕಂಥದ್ದು. ಅದಕ್ಕೆ ಒಂದೇ sanatana ಧರ್ಮ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥದ್ದು. ಧರ್ಮ ಅಂತಕ್ಕಂಥದ್ದು ಒಂದೇ, ಅದು sanatana ಧರ್ಮ. ಅದರಿಂದ ವಿಶ್ವಕ್ಕೆ ಶಾಂತಿ ಅಂದ್ರೆ sanatana ಧರ್ಮದ ಹಾದಿಗಳೇನಿದೆ, ಮಾರ್ಗಗಳೇನಿದೆ, ಯಾರು ಅದನ್ನು ಅನುಕರಣೆ ಮಾಡ್ತಾರೋ, ಅನುಸರಣೆ ಮಾಡ್ತಾರೋ ಖಂಡಿತವಾಗ್ಲೂ ಜೀವನದಲ್ಲಿ ಅವರಿಗೆ ಭಗವಂತನ ಆಶೀರ್ವಾದ ಇದ್ದೇ ಇರುತ್ತೆ ಅಂತಕ್ಕಂಥದ್ದು ಇಂದಿನ ಸಂಚಿಕೆ ವಿಷಯವೇ. ಹಾಗೂ ತಾವೆಲ್ಲರೂ ಕೂಡ ಏನು ಕೇಳಿದ್ರೆ ಈ ಒಂದು ವಿಡಿಯೋಗಳು ಏನು ನಾನು ಮಾಡ್ತಾ ಇರ್ತೀನಿ ಈ ವಿಚಾರವಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖೇನವಾಗಿ ತಿಳಿಸ್ಬೋದು, ಖಂಡಿತವಾಗ್ಲೂ ಏನು ತೊಂದರೆ ಇಲ್ಲ. ಮತ್ತೇನು ಕೇಳಿದ್ರೆ ಎಲ್ಲರೂ ಕೂಡ ನಮ್ಮ sanatana 95 ಚಾನಲ್ ಬರ್ತಕ್ಕಂಥ ನಮ್ಮ ಧರ್ಮದ ಕುರಿತಾಗಿರ್ಬೋದು, ಅಥವಾ ಏನು ಕೇಳಿದ್ರೆ ಆಚರಣೆ, sanatana ಧರ್ಮದ ಆಚರಣೆ ಕುರಿತಾಗಿರ್ಬೋದು, ಅದರಿಂದ ಬರ್ತಕ್ಕಂತಹ ಕೆಲವಷ್ಟು ವಿಶಿಷ್ಟವಾಗಿರ್ತಕ್ಕಂತಹ ಮಾರ್ಗಗಳನ್ನ ಅನುಕರಣೆ ಮಾಡೋದ್ರಿಂದ ಯಾವ ರೀತಿಯಿಂದ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನ ನಮ್ಮ ಚಾನಲಲ್ಲಿ ಹೇಳಲಾಗಿದೆ. ದಯವಿಟ್ಟು ಆ ವಿಡಿಯೋಗಳನ್ನು ನೋಡ್ತಕ್ಕಂಥದ್ದು ಹಾಗೂ ತಾವು ನೋಡಿ ತಿಳಿದುಕೊಂಡ ಮಾತ್ರಕ್ಕೆ ಮತ್ತು ಅದನ್ನು ಮತ್ತೊಬ್ಬರಿಗೆ ಕಳಿಸ್ತಕ್ಕಂಥದ್ದು, ಅವರು ಕೂಡ ಆ ಒಂದು ಧರ್ಮದ ಆಚರಣೆಗಳನ್ನು ತಿಳಿದುಕೊಳ್ಳಿ ಅಂತಕ್ಕಂಥದ್ದು ನನ್ನ ಆಶಯ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.